ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. ಬಿಗ್ ಬಾಸ್ನಲ್ಲಿ ಒಬ್ಬರಲ್ಲ ಮೂವರು ಔಟ್. ಫಿನಾಲೆಗೆ ಬಂದೇ ಬರ್ತಾರೆ ಎಂದ್ಕೊಂಡಿದ್ದ ಸ್ಪರ್ಧಿಯೇ ಎಲಿಮಿನೇಟ್ ಆಗಿದ್ದಾರೆ. ಅತಿಯಾದ ದೋಸ್ತಿಯೇ ಮುಳುವಾಯ್ತಾ ಅಂತ ತಿಳಿದುಕೋಬೇಕಾಗಿದೆ. ಕನ್ನಡ ಬಿಗ್ ಬಾಸ್ನಲ್ಲಿ ಈ ವಾರ ಶಾಕಿಂಗ್ ಎಲಿಮಿನೇಷನ್ ನಡೆದಿದೆ. 11ನೇ ವಾರ ಮನೆಯಿಂದ ಯಾರು ಮತ್ತು ಎಷ್ಟು ಜನ ಹೊರಬಂದಿದ್ದಾರೆ ಅನ್ನೋದನ್ನು ತಿಳಿಯೋಣ ಬನ್ನಿ. Kicha Sudeep Bigg Boss Kannada season 11ರ 11ನೇ ವಾರದ ಪಂಚಾಯಿತಿಯನ್ನು ನಡೆಸಿದ್ದಾರೆ. ಸುದೀಪ್ ಶನಿವಾರದ ಸಂಚಿಕೆಯಲ್ಲಿ ಇಬ್ಬರನ್ನ ಸೇವ್ ಮಾಡಿದ್ದಾರೆ. ಇನ್ನು 6 ಜನರು ಬಾಕಿ ನಾಮಿನೇಷನ್ ಲಿಸ್ಟ್ನಲ್ಲಿದ್ದಾರೆ ವೀಕ್ಷಕರೇ. ಬಿಗ್ ಬಾಸ್ನಲ್ಲಿ ಈ ವಾರ ಭವ್ಯ, ಚೈತ್ರ, ಶಿಶಿರ್, trivikram, hanumanthu, dhanaraj, rajath ಮತ್ತು ಮೋಕ್ಷಿತಾ ನಾಮಿನೇಟ್ ಆಗಿದ್ದರು. ಇವರ ಪೈಕಿ ಮೊದಲು kicha sudeep ಶನಿವಾರದ ಎಪಿಸೋಡ್ನಲ್ಲಿ hanumanthu ಅವರನ್ನು ಸೇವ್ ಮಾಡಿದರು. ನಂತರ trivikram ಅವರನ್ನು ಸಹ ಸೇವ್ ಮಾಡಿದ್ದಾರೆ. ಕೆಲ ವರದಿಗಳ ಪ್ರಕಾರ bigboss Kannada ಸೀಸನ್ 11ರಲ್ಲಿ ಈ ವಾರ ಅಚ್ಚರಿಯ ಎಲಿಮಿನೇಷನ್ ನಡೆದಿದೆ. ಮೂವರ ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇವರು ಯಾರು ಅಂತ ನೋಡೋದಾದರೆ, ಮೊದಲ ದಿನದಿಂದಲೇ bigboss ಮನೆಯಲ್ಲಿ ಸದ್ದು ಮಾಡಿದ್ದ ಚೈತ್ರ ಕುಂದಾಪುರ ಅವರು ಎಲಿಮಿನೇಷನ್ ಆಗಿ ಹೊರಬಂದಿದ್ದಾರೆ. ಇವರ ಜೊತೆಗೆ shishir shastry ಕೂಡ ಕಡಿಮೆ ಮತಗಳನ್ನು ಪಡೆದು ಎಲಿಮಿನೇಟ್ ಆಗಿದ್ದಾರೆ ಅಂತ ವರದಿಗಳ ಪ್ರಕಾರ ತಿಳಿದುಕೋಬೇಕಾಗಿದೆ. ಇವರ ಜೊತೆಗೆ ಗೋಲ್ಡ್ ಸುರೇಶ್ ಸಹ ಮನೆಯಿಂದ ಆಚೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಗೋಲ್ಡ್ ಸುರೇಶ್ ಅವರಿಗೆ ಕೆಲವು ಅನಿವಾರ್ಯ ಕಾರಣಗಳಿಂದಾಗಿ bigboss ಆಟ ತೊರೆದು ಹೊರದ ಬಂದಿದ್ದಾರೆ ಅಂತ ತಿಳಿದುಕೋಬೇಕಾಗಿದೆ. ಎಸ್, ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗಿದ್ದಾರೆ, ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗಬೇಕಾಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.